ಹಾಯ್ ಎಲ್ರಿಗೂ ನಮಸ್ಕಾರ. This is Sushmitha Keerthi Prasad. ಇವತ್ತಿನ ವಿಡಿಯೋದಲ್ಲಿ ನಾವು ಫಟಾಫಟ್ ಅಂತ ಪಾಪುಗೆ ಹೇಗೆ photoshoot ಮಾಡೋದು ಅಂತ ನೋಡೋಣ ಬನ್ನಿ. So welcome to Sukee YouTube channel. Okay, ಇವತ್ತಿನ ವಿಡಿಯೋನ ನಾನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಲಡ್ಡು ಸ್ಯಾಂಡ್ವಿಚ್ ತಿನ್ನಬೇಕು ಅಂತಿದ್ದ, ಸೊ ಅದಕ್ಕೆ ಭರತ ಮಾಡಿಕೊಡ್ತಾ ಇದ್ದಾನೆ. ಪಾಪು ನೋಡಿ ಕೂತ್ಕೊಂಡು ಹೇಗೆ ನೋಡ್ತಾ ಇದ್ದಾನೆ. ಓಕೆ, ಇವಾಗ ಸ್ಯಾಂಡ್ವಿಚ್ಗೆ ಏನೇನು ಬೇಕೋ ಎಲ್ಲ ಭರತ ರೆಡಿ ಮಾಡ್ಕೋತಾ ಇದ್ದಾನೆ. ಸೊ ಭರತ ಲಡ್ಡು ಇಬ್ಬರು ಸೇರಿಕೊಂಡು ಎಲ್ಲರಿಗೂ ಸ್ಯಾಂಡ್ವಿಚ್ ಮಾಡಿಕೊಟ್ರು. ನಿಜ ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಮತ್ತು ತುಂಬ ಚೆನ್ನಾಗಿ ಬಂದಿತ್ತು. ನೋಡೋಕ್ಕೂ ಅಷ್ಟೇ ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಇದು ಮಾಡೋದು ಕೂಡ ಅಷ್ಟೇ ಈಸಿ. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಈ ಸ್ಯಾಂಡ್ವಿಚ್ ಮೇಕರ್ನ ನಮಗೆ ಕೆಲಸದಲ್ಲಿ ದೀಪಾವಳಿ ಗಿಫ್ಟಾಗಿ ಕೊಟ್ಟಿದ್ದು ನಮ್ಮ ಅಕ್ಕನಿಗೆ. ಸೊ ನಾನು ಅಷ್ಟರಲ್ಲಿ ಕೆಲಸ ಬಿಟ್ಟಿದ್ದೆ ಅಂತ ನನಗೆ ಸಿಗಲಿಲ್ಲ, ಸೊ ಅವಳಿಗೆ ಸಿಕ್ತು. ಅದನ್ನು ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ಇದ್ರದ್ದು ನಿಮಗೆ ರೆಸಿಪಿನ ನಾನು ರೀಲ್ಸು ಮತ್ತು ಶಾರ್ಟ್ಸಲ್ಲಿ ಶೇರ್ ಮಾಡಿರ್ತೀನಿ, ಹೋಗಿ ಒಂದ್ಸಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಮಧ್ಯಾಹ್ನ ಎಲ್ಲ ಗೆಸ್ಟ್ ಬಂದಿದ್ದರು ಅಂದ್ಬಿಟ್ಟು ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇದು ಸಂಜೆ ವಿಡಿಯೋ, 6 ಗಂಟೆಲಿ ಮಾಡ್ತಾ ಇರೋದು. ಎಂಥ ಕೆಲಸ ಮಾಡಿಕೊಂಡೆ ಅಂದರೆ ನಾನು ಇಷ್ಟು ತಿಂಗಳಲ್ಲಿ ಅಂದರೆ ಪಾಪು ಹುಟ್ದಾಗಿಂದ ನಾನು 1 ವೀಕ್ ಮುಂಚೆನೇ ಫೋಟೋಶೂಟ್ಗೆಲ್ಲ ರೆಡಿ ಮಾಡಿಕೊಂಡು ಅಷ್ಟು ಎಕ್ಸೈಟ್ಮೆಂಟಲ್ಲಿ ಅಷ್ಟು ಪ್ರಿಪೇರ್ ಮಾಡಿಕೊಂಡು ನಾನು ಒಂದು ಫೋಟೋಶೂಟ್ಸ್ನ ಮಾಡ್ತಾಯಿದ್ದೆ, ಅಷ್ಟು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾಯಿದ್ದೆ. ಬಟ್ ಈ ಮಂತ್ ಏನಾಯಿತೋ ಗೊತ್ತಿಲ್ಲ, ನಾನು ಮರ್ತೇ ಹೋಗಿದ್ದೀನಿ. ಯಾವ ಮಂತು ನಾನು ಹಿಂಗೆ ಮಾಡಿರಲಿಲ್ಲ. ಬಟ್ ಈ ಸಲ ಏನಾಯಿತೋ ಅಂದರೆ ಹಿಂದಿನ ದಿನ ಎಲ್ಲ ನೆನಪಿತ್ತು, ಮಾಡೋಣ ಮಾಡೋಣ ಅಂದ್ಕೊಂಡೇ ಇದ್ದೆ. ಬಟ್ ಏನಾಯಿತು ಅಂತಲೇ ಅರ್ಥ ಆಗ್ತಾಯಿಲ್ಲ, ಮರ್ತೇ ಹೋಗಿದ್ದೀನಿ. ಮಾರ್ನಿಂಗ್ ಕೂಡ ನಮ್ಮ ಮನೆಯವರೆಲ್ಲ ಜೊತೆಲೇ ಇದ್ದರು, ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಹೀಗೆ ಮರ್ತೇ ಹೋಗಿದ್ದೀನಿ ಕೆಲಸದಲ್ಲಿ. ಸೊ ಸಂಜೆ ಒಂದು 5:30 6 ಗಂಟೆಯಲ್ಲಿ ನೆನಪಾಯಿತು. ಅಷ್ಟರಲ್ಲಿ ನಮ್ಮ ಅತ್ತೆ ಕೂಡ ಹೆಲ್ಪ್ ಮಾಡಿದ್ರು. ಓಕೆ ಅಂದ್ಬಿಟ್ಟು ನಾನು ಒಂದು ನಿಜ ಇದನ್ನು ನಂಬ್ತಿರೋ ಬಿಡ್ತಿರೋ ಒಂದು 15 ಮಿನಿಟ್ಸಲ್ಲಿ ನಾನು ಈ ಫೋಟೋಶೂಟ್ನ ಮುಗಿಸಿದ್ದೀನಿ. ಮನೇಲಿ ಏನು ಸಿಗುತ್ತೋ ಅದರಲ್ಲೇ ನಾನು ಸಿಂಪಲಾಗಿ ಅಷ್ಟು ಚೆನ್ನಾಗಿ ಕಾಣಿಸೋ ಥರ ನಾನು ಮಾಡಿದ್ದೀನಿ. ಸೊ ನೀವು ನಿಮ್ಮ ಮಕ್ಳಿಗೆ ಇದನ್ನು ಒಂದ್ಸರಿ ಟ್ರೈ ಮಾಡಿ, ನಿಜ ತುಂಬ ಬೇಗನೂ ಆಗುತ್ತೆ ಮತ್ತು ಫೋಟೋಸ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಫೋಟೋಸ್ ತೆಗಿಲೇಬೇಕು ಅಂತೇನಿಲ್ಲ, ಬಟ್ ಇಷ್ಟು ತಿಂಗಳು ಮಾಡಿದ್ದೀನಲ್ಲ, ಮೆಮೊರಿಗೋಸ್ಕರ ಇರಲಿ ಅಂದ್ಬಿಟ್ಟು ನಾನು ಇದನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ಏನಂದರೆ ಏನೂ ಇಲ್ಲ, ನಾನು ಎರಡೇ ಎರಡು ವಸ್ತುನ ಯೂಸ್ ಮಾಡಿದ್ದೀನಿ ಅಷ್ಟೇ. ಒಂದು ಪ್ಲೇನ್ ಸೀರೆ ಮತ್ತು ಅಕ್ಕಿ, ಮಾಮೂಲಿ ರೈಸ್ ಬರುತ್ತಲ್ಲ ಆ ಅಕ್ಕಿನ ಯೂಸ್ ಮಾಡಿದ್ದೀನಿ ಅಷ್ಟೇ.
ಇದಕ್ಕೆ ನನಗೆ ಆ್ಯಕ್ಚುಲಿ ಬ್ಲ್ಯಾಕ್ ಸೀರೆ ಅಥವಾ ಬ್ಲ್ಯಾಕ್ ವೇಲ್ ಬೇಕಿತ್ತು. ಅದು ಆಲ್ಮೋಸ್ಟ್ ನಾನು ಎಲ್ಲ ಕಡೆ ಹುಡುಕಿದೆ, ಮನೆಯವ್ರ ಹತ್ರ ಎಲ್ಲ ಕೇಳಿದೆ, ಅಕ್ಕಪಕ್ಕ ಮನೆಯವ್ರನ್ನೆಲ್ಲ ಕೇಳಿದೆ, ಬಟ್ ನಂಗೆ ಸಿಗಲಿಲ್ಲ. ಅದಕ್ಕೆ ಇಷ್ಟು ದಿನ ಯಾವ ಸೀರೆ, ಪ್ಲೇನ್ ಸೀರೆ ಇತ್ತು ನಂದು, ಕಾಟನ್ ಸಿಲ್ಕ್ ಸೀರೆ, ಅದರಲ್ಲೇ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇದು ಸಂಜೆ ನೆನಪಾಗಿದ್ದು, ಅರ್ಜೆಂಟಲ್ಲಿ ಮಾಡ್ತಾ ಇರೋದಲ್ಲ. ಸೊ ಹಾಗಾಗಿ ನಾನು ಅದೇ ಸೀರೆನ ಯೂಸ್ ಮಾಡಿಕೊಂಡು ಈ ಅಕ್ಕಿಲಿ ಮಾಡ್ತಾಯಿದ್ದೀನಿ. ನಂದು ಪ್ಲ್ಯಾನ್ ಏನಿತ್ತು ಅಂದರೆ, ಮೋಡ ಅಂದರೆ ಕ್ಲೌಡ್ಸ್ ಏನು ಬರುತ್ತೆ ಅದು, ಮತ್ತು ಅದ್ರ ಮಧ್ಯ ಕಾಮನ ಬಿಲ್ ಥರ ಅಂದರೆ ರೈನ್ಬೋ ಥರ ಬಿಡಿಸ್ಬಿಟ್ಟು ಪಾಪುನ ಅದ್ರ ಮಧ್ಯೆ ಮಲಗಿಸೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಫಸ್ಟು ನಾನು ಏನು ಬರಿತಾ ಇದ್ದೀನಿ ಕ್ಲೌಡು, ಅದು ಈ ಥರ ಔಟ್ಲೈನ್ ಬರೆದಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಕ್ಲೌಡ್ ಶೇಪಲ್ಲೇ ಬಂದಿದೆ. ಬಟ್ ಅದು ಫಿಲ್ ಮಾಡ್ತಾ ಮಾಡ್ತಾ ಏನೋ ಅದು ನನಗೆ ಚೆನ್ನಾಗೇ ಅನ್ನಿಸ್ಲಿಲ್ಲ, ಅದು ಮೋಡ ಥರ ಕಾಣಿಸ್ಲೇ ಇಲ್ಲ ನನಗೆ. ಹಾಗಾಗಿ ನಾನು ಅದನ್ನು ಮತ್ತೆ ತೆಗಿಬೇಕಾಯಿತು. ಸೊ ನೋಡ್ತಾ ಇದ್ದೀರಲ್ಲ, ಈ ಥರ ಫಿಲ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಫಿಲ್ ಮಾಡ್ತಾ ಇದ್ದೀನಿ. ಆ ಫಿಲ್ ಮಾಡಿದ್ರೆ ಅದ್ರ ಶೇಪೇ ಹೊರ್ಟೋಯ್ತು, ಅದು ಮೋಡದ ಥರ ನನಗೆ ಕಾಣಿಸ್ತಾನೆ ಇರಲಿಲ್ಲ ಫೋಟೋಗಾಗಲಿ ವಿಡಿಯೋಗಾಗಲಿ. ಸೊ ಅದು ಬೇಡ ಅಂದ್ಬಿಟ್ಟು ನಾನೇ ಫಸ್ಟಿಂದ ಮಾಡಿದೆ. ಬಟ್ ನಂಗೆ ಅಷ್ಟು ಟೈಮ್ ಕೂಡ ಇರಲಿಲ್ಲ, ಪಾಪುಗೆ ನಿದ್ದೆ ಬಂದಿತ್ತು, ಹಶ್ವಾಗಿತ್ತು, ಅವನ್ನ ಮಲಗಿಸ್ಬೇಕಾಗಿತ್ತು. ಬಟ್ ಫೋಟೋ ತೆಗಿಯೋಣ ಅಂತ ಅವನ್ನ ವೆಯ್ಟ್ ಮಾಡಿಸ್ತಾ ಇದ್ದೆ ನಾನು. ಸೊ ಮತ್ತೆ ಅದನ್ನೆಲ್ಲ ತೆಗೆದು ಈ ಥರ ಮಾಮೂಲಿ ಮತ್ತೆ ಔಟ್ಲೈನ್ ಹಾಕ್ಕೊಡ್ತಾ ಇದ್ದೀನಿ. ನೋಡಿ, ಏನು ಪ್ಲ್ಯಾನ್ ಮಾಡ್ದಿರ ರ್ಯಾಂಡಮಾಗಿ ಮಾಡ್ತಾ ಇರೋದು ನಾನು, ಅದಕ್ಕೋಸ್ಕರ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾಯಿದೆ. ಬಟ್ ಲಾಸ್ಟಲ್ಲಿ ಫೋಟೋಸ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇದನ್ನು ನೋಡೋಣ, ಫಿಲ್ ಮಾಡಿದ್ರೆ ಚೆನ್ನಾಗಿ ಬರುತ್ತೋ ಇಲ್ವೋ. ನಿಜ ಫಿಲ್ ಮಾಡಿಲ್ಲ, ಚೆನ್ನಾಗಿ ಬಂದಿಲ್ಲ ಅಂದಿದ್ರೆ ನಾನು ಮತ್ತೆ ತೆಗೆದು ಬರೀ ಔಟ್ಲೈನ್ ಬಿಡಿಸ್ಬಿಟ್ಟು ಮಾಡೋಣ ಅಂದ್ಕೊಂಡೆ. ಬಟ್ ಓಕೆ, ಇದು ಸ್ವಲ್ಪ ಮೋಡದ ಥರ ಕಾಣಿಸ್ತು, ಹಾಗಾಗಿ ನಾನು ಇದನ್ನು ಫಿಲ್ ಮಾಡಿ ಮತ್ತೆ ಔಟ್ಲೈನ್ಸ್ ಎಲ್ಲ ಸರಿ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ನಾನು ಯಾರೂ ಇರಲಿಲ್ಲ ಹೆಲ್ಪ್ ಮಾಡೋಕ್ಕೆ, ನಮ್ಮ ಅತ್ತೆ ಒಬ್ಬರೇ ಇದ್ದಿದ್ದು. ಸೊ ಎದುರು ಮನೆಯಲ್ಲಿ ಒಂದು ಹುಡುಗಿ ಇತ್ತು, ಯಶು ಅಂತ. ಪಾಪ ಹುಡುಗಿನ ಕರ್ಕೊಬಂದು ಅವ್ರ ಹೆಲ್ಪ್ನ ತಗೊಂಡು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಪಾಪ ಅವರು ವಿಡಿಯೋ ಮಾಡಿಕೊಡ್ತಾಯಿದ್ರು, ನಾನು ಹಾಗೆ ಇದನ್ನೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಅತ್ತೆ ಪಾಪುನ ಆಟ ಆಡಿಸ್ಕೊಂಡು ಅವನಿಗೆ ರೆಡಿ ಮಾಡ್ತಾಯಿದ್ರು. ಸೊ ಅವ್ರಿಗೂ ಇದ್ರ ಮೂಲಕ ನಾನು thanks ಹೇಳ್ತಾ ಇದ್ದೀನಿ. ಪಾಪುಗೆ ಬೇರೆ ನಿದ್ದೆ ಬಂದ್ಬಿಟ್ಟು ಅವನು ಅಳ್ತಾ ಇದ್ದ. ಸೊ ಅಕ್ಕಪಕ್ಕದ ಮನೆಯವರು ಮತ್ತು ನಮ್ಮ ಅತ್ತೆ ಎಲ್ಲ ಆಟ ಆಡಿಸ್ಕೊಂಡು ಅವನ್ನ ಇದು ಮಾಡ್ತಾಯಿದ್ರು. ನಾನು ಎಷ್ಟೇ ಫಾಸ್ಟಾಗಿ ಮಾಡೋಣ ಅಂತ ಟ್ರೈ ಮಾಡಿದ್ರು ಒಂದು ಶೇಪ್ ಕೆಟ್ಟೋಗ್ತಾ ಇತ್ತು, ಇಲ್ಲ ಸಂಜೆ ಎಲ್ಲ ಮಾಡ್ತಾಯಿದ್ದಿದ್ದು. ಸೊ ಬೆಳಕು ಸರಿಯಾಗಿರ್ತಾ ಇರಲಿಲ್ಲ. ಹಾಗಾಗಿ ನಾನು ಹೆಂಗೋ ಫಟಾಫಟ್ ಅಂತ ಮುಗಿಸ್ದೆ. ನಿಜ ನೀವು ನಂಬಲ್ಲ, ಇದನ್ನು ನಿಜ ನಾನು 15 ನಿಮಿಷನೂ ತೊಗೊಂಡಿಲ್ಲ, ಅಷ್ಟು ಫಾಸ್ಟಾಗಿ ಅಷ್ಟು ಬೇಗ ಮುಗಿಸಿದ್ದೀನಿ.
ನೀವೇ ನೋಡ್ತಿರ್ತೀರಲ್ಲ ನೋಡಿ, ನಿಜ ಅಷ್ಟು ಫಾಸ್ಟಾಗಿ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿರಲಿಲ್ಲ. ನನ್ನ ಪ್ಲ್ಯಾನಿಂಗೇ ಬೇರೆ ಇತ್ತು, ಬಟ್ ಏನು ಮಾಡಲಿ, ಮರ್ತೋಗಿದ್ನಲ್ಲ. ಸೊ ನಾಳೆನೇ 7 ಮಂತ್ ಕಂಪ್ಲೀಟ್ ಆಗುತ್ತೆ ಅಂತ ನಾನಿನ್ನೂ ಒಂದಿನ ಎರಡು ದಿನ ಇದೆ ಅಂತ ಅಂದ್ಕೊಂಡೇ ಇದ್ದೆ. ಬಟ್ ನಾಳೆನೇ 7 ಮಂತ್ ಕಂಪ್ಲೀಟ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸೊ ಹಾಗಾಗಿ ನಾನು ಸಂಜೆ ನೆನಪಾಗಿ ನೋಡ್ತಾ ಇದ್ದೀರಲ್ಲ, ನಾನು ಕೂಡ ಹುಚ್ಚಿ ಥರ ಹೇಗಿದ್ದೀನಿ, ರೆಡಿ ಆಗಿಲ್ಲ. ನಿಜ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಸ್ವಲ್ಪ ಹಂಗೋ ಹಿಂಗೋ ರೆಡಿ ಆಗಿಬಿಡ್ತಿದ್ದೆ, ಬಟ್ ಆಗಲಿಲ್ಲ. ನಾ ಹೆಂಗಿದ್ರು ಅರ್ಜೆನ್ಸಿಲಿ ಹೆಂಗೋ ಒಂದಂಗೆ ರೆಡಿ ಆಗಿರಲಿಲ್ಲ. ಹಂಗೆ ರ್ಯಾಂಡಮಾಗಿ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಯಾಕೆಂದರೆ ಇದರಿಂದ ನಿಮಗೂ ideas ಸಿಗಲಿ, ನಿಮಗೂ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ನಾನು ವೀಡಿಯೋ ಮಾಡಾಕ್ತಾಯಿದ್ದೀನಿ. ಇದು ನೋಡಿ, ಈ ಕಡೆ ಶೇಪು ಹೊಟ್ಟೆ ಹೋಯ್ತು, ಹಾಗಾಗಿ ಮತ್ತೆ ಅದನ್ನು ತೆಗೆದು ನಾನು ಮತ್ತೆ ಈ ಕ್ಲೌಡ್ ಹೆಂಗೆ ಬಿಟ್ಟಿದ್ದೀನೋ ಅದ್ರ ಆಪೋಸಿಟ್ ಅದೇ ಥರ ಬಿಡೋಣ ಅಂದ್ಬಿಟ್ಟು ಮತ್ತೆ ಅದನ್ನು ಟ್ರೈ ಮಾಡಿ ಅದನ್ನು ಈ ಥರನೇ ಬಿಡಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಒಂದೆರಡು ಫೋಟೋಸಲ್ಲೂ ನೋಡಿದ್ದೆ ನಾನು, ಈ ಮೋಡ ಮಧ್ಯ ಏಣಿ ಥರ ಹಾಕ್ಬಿಟ್ಟು ಅವನು ಈ ರೇನ್ಬೋ ಅಂದರೆ ಕಾಮನಬಿಲ್ಲನ್ನ ಇಟ್ಕೊಳಕ್ಕೆ ಹೋಗೋ ಥರ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅದೆಲ್ಲ ಏನೂ ಆಗಲೇ ಇಲ್ಲ. ಅರ್ಜೆಂಟಲ್ಲಿ ಸ್ವಲ್ಪ ತಲೆಗೆ ಏನು ಓಡುತ್ತೋ, ನನಗೆ ಹೆಂಗೆಂಗೆ ಪ್ಲ್ಯಾನ್ ಬರುತ್ತೋ, ಸೊ ಹಂಗಂಗೆ ರ್ಯಾಂಡಮಾಗಿ ಬೇಗ ಬೇಗ ಮಾಡಿ, ಯಾಕೆಂದರೆ ಅವನು ಅಳ್ತಾ ಇದ್ದ. ಸೊ ನನಗೆ ಹಂಗಾಗಿ ಅವನ ಕಡೆ ಗಮನ ಕೊಡೋದ, ನಾ ಈ ಕಡೆ ಮಾಡೋದ ಅಂತ ಗೊತ್ತೇ ಆಗಿಲ್ಲ. ಸೊ ಇಷ್ಟು ಮಾಡಿದ್ದೀನಿ.
ಗೆಡ್ಡೆ.
7 ಇಲ್ಲಿ ಬರಿಲ್ಲ, ಇಲ್ಲಿ ಬರಿಲ್ಲ.
ಹ್ಞೂ.
7 ಯಾವ ಕಡೆ ಬರಿಲ್ಲ, ಈ ಕಡೆನೇ ಈ ಕಡೆ
ಈ ಕಡೆ ಬರ್ದುಡು.
ಇಲ್ಲ.
ಹ್ಞೂ.
ಮತ್ತೆ ಇಲ್ಲಿ ಡ್ರಾಪ್ ಡ್ರಾಪ್ ಬರ್ತಿದ್ ಮಳೆ ಬರುತ್ತೆ.
ಹ್ಞೂ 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 ಹ್ಞೂ.
ಕಲ್ತ್ಕೊಳ್ರೆ ಇವೆಲ್ಲ, ನಂಗೆ ಹೆಲ್ಪ್ ಮಾಡ್ರೆ ಅಂದ್ರೆ ಒಬ್ಳು ಕಲಿಯಲ್ಲ.
ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ,
ಹೆಲ್ಪ್ ಮಾಡ್ತೀಯಾ?
ಬಾ.
ವಿಡಿಯೋದಲ್ಲಿ ಬಂದ್ರೆ ನಿಮ್ಮ ಅಪ್ಪ ನಿಮ್ಮಮ್ಮ ಯಾರು ಬೈಯಲ್ವಾ? ಬೈತಾರ? ಅದಕ್ಕೆ ಭಯ ಯಾರು ಇಲ್ಲ.
ಹ್ಞೂ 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 ಹ್ಞೂ
ನಿಮ್ಮಮ್ಮನ ಫೋನ್ ಮಾಡ್ದೆ. ಡ್ರಾಪ್ ಥರ ಕಾಣಿಸ್ತೈತಾ?
ಹ್ಞೂ. ಮಧ್ಯೆ ಇರೋದು ಒಂಚೂರು ದೊಡ್ಡದಾಯ್ತು.
ಕೆಳಗಡೆ
ಮೋಡಕ್ಕಿಂತ ಹನಿನೇ ದೊಡ್ಡದಾಯ್ತು ಜಾಸ್ತಿ.
ನೋಡಿ, ಮೋಡಗಳು ಕರೆಕ್ಟಾಗಿ ಬಂತು, 7 ಅನ್ನೋದು ಕರೆಕ್ಟಾಗಿ ಬಂತು. ಬಟ್ ಈ ಹನಿ ಮಾತ್ರ ಅಂದರೆ ಮಳೆ ಬೀಳೋ ಥರದ್ದು ಸ್ಟ್ರೈಟ್ ಬೀಳೋ ಥರ ಮಾಡೋಣ ಅಂದ್ಕೊಂಡೆ. ಬಟ್ ಏನೋ ಅದು ಕ್ರಾಸಾಗಿ ಬಂತು. ಅದು ಒಂಥರ ಪಾಪ ಮೇಲೆ ಬೀಳೋ ಥರ ಇರಲಿ ಅಂತ ಅಂದ್ಕೊಂಡು ನಾನು ಈ ಥರನೇ ಮಾಡಿದೆ. ನೋಡೋಣ ಇರಿ ಲಾಸ್ಟಲ್ಲಿ ಹೇಗೆ ಬರುತ್ತೆ ಅಂತ. ಸೊ ನೋಡಿ, ಎಷ್ಟು ಸಿಂಪಲಾಗಿ ಎಷ್ಟು ಕಮ್ಮಿ ಇಂಗ್ರೀಡಿಯೆಂಟ್ಸ್ ಅಂದರೆ ಕಮ್ಮಿ ವಸ್ತುಗಳನ್ನ ಬಳಸ್ಕೊಂಡು ಎಷ್ಟು ಬೇಗ ಫೋಟೋಸ್ ತೆಗಿತಾ ಇದ್ದೀನಿ ಅಂತ. ನೀವು ಒಂದ್ಸರಿ ಟ್ರೈ ಮಾಡಿ. ನಿಜ ಈ ಮಕ್ಕಳಿಗೆ photoshoot ಅನ್ನೋದು 1 ತಿಂಗಳು 2 ತಿಂಗಳು ಆಲ್ಮೋಸ್ಟ್ 3 ತಿಂಗಳವರೆಗೂ ಕರೆಕ್ಟಾಗಿ ಮಾಡ್ಬೋದು ಅಷ್ಟೇ ನಾವು. ಆಮೇಲೆ ಅವ್ರಿಗೆ ಸ್ವಲ್ಪ ಸ್ವಲ್ಪ ಬುದ್ಧಿ ಬಂದಂಗೆ ಅವರು ನೀಟಾಗಿ ಮಲ್ಕೊಳ್ಳಲ್ಲ, ಮತ್ತು ನಾವು ಹೇಳ್ದಂಗೆ ಸಪೋರ್ಟ್ ಮಾಡಲ್ಲ ಅವರು. ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಆಡ್ತಾ ಇರ್ತಾರೆ. ಮತ್ತು ನಾವೇನು ರೆಡಿ ಮಾಡಿರ್ತೀವೋ ಅದನ್ನೆಲ್ಲ ಸ್ವಲ್ಪ ಕೆಡಿಸ್ತಾ ಹೋಗ್ತಾರೆ. ಸೊ ಹಾಗಾಗಿ ಇವಾಗ ಈ 4 ತಿಂಗಳ ಮೇಲಂತೂ ಅವ್ರಿಗೆ ಈ ಥರ photoshoot ಮಾಡೋದಂತೂ ತುಂಬಾ ಕಷ್ಟ. ಬಟ್ ಅವ್ರಿಗೂ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕೆಂದರೆ ಅವ್ರಿಗೆ ನೋಡಿದ್ದೆಲ್ಲ ಬೇಕು ಅನಿಸುತ್ತೆ. ಸೊ ಹಂಗೋ ಹಿಂಗೋ ಆಟ ಆಡಿಸ್ಕೊಂಡು ಫೋಟೋಸ್ ತೆಗಿಬೇಕು ಅಷ್ಟೆ. ನಿಜ ಹೇಳ್ತೀನಿ, ಇಷ್ಟೆಲ್ಲ ಕಷ್ಟಪಟ್ಟು ಬರಿತಾ ಇದ್ದೀನಿ, ಬಟ್ ನಮ್ಮ ಅಪ್ಪನಾಣೆ ಅವನು ಒಂದೇ ಒಂದು ಸೆಕೆಂಡು ಅಲ್ಲಿ ಕ್ಲೀನಾಗಿ ಮಲ್ಕೊಳ್ಳಲ್ಲ ಅಂತ ನನಗೆ ಗೊತ್ತು. ಅಂದರೆ ಎಲ್ಲ ಎಳಿತಾನೆ, ಅದೆಲ್ಲ ಕೆದರ್ತಾನೆ ಅಂತ ಗೊತ್ತು. ಬಟ್ ನೋಡೋಣ, ಒಂದು ಫೋಟೋ ಎರಡು ಫೋಟೋ ಸಿಕ್ಕಿದ್ರು ಸಾಕು ಅಂತ ಮಲಗಿಸ್ತಾ ಇದ್ದೀನಿ. ನೋಡ್ಕೊಳ್ಳಿ ನಾನು ಏನು ಹೇಳ್ದೆ ಅಂತ. ನೋಡಿ, ಫೈನಲ್ ಆಗಿ ಈ ಥರ ನಾನು ಡ್ರಾ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ರೇನ್ಬೋ ಮಾಡೋದಕ್ಕೆ ನನ್ನ ಹತ್ರ ಅಷ್ಟೊಂದು ಟೈಮ್ ಇರಲಿಲ್ಲ. ಸೊ ಅದನ್ನು ಎಡಿಟ್ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು ಫೈನಲ್ ಆಗಿ 2 ಮೋಡ ಬರೆದು ಹನಿ ಥರ ಬರೆದು 7 ಬರೆದಿದ್ದೀನಿ ಅಷ್ಟೇ. ಸೊ ಪಾಪುಗೆ ಫ್ರೆಶ್ ಅಪ್ ಮಾಡಿದರು ನಮ್ಮತ್ತೆ. ಸೊ ನಾನು ದೃಷ್ಟಿಗೊಂದು ಬೊಟ್ಟಿಡೋಣ ಅಂದ್ಬಿಟ್ಟು ಇಡ್ತಾಯಿದ್ದೀನಿ ಅವನಿಗೆ. ಸೊ ಏನಿಲ್ಲ, ಲಾಸ್ಟ್ ದಸರಾಗೆ ನನ್ನ ತಮ್ಮ ಅವರು ಡ್ರೆಸ್ ತಂದಿದ್ರು. ಸೊ ಅದನ್ನೇ ಹಾಕಿ ಒಂದು ಶೂ ಹಾಕ್ಬಿಟ್ಟು ಈ ಥರ ಬೊಟ್ಟೇನೂ ಇಟ್ಟಿಲ್ಲ, ದೃಷ್ಟಿಗೆ ಮಾತ್ರ ಒಂದು ಮೇಲ್ಗಡೆ ಒಂದು ಬೊಟ್ಟಿಟ್ಬಿಟ್ಟು. ಆ್ಯಕ್ಚುಲಿ ಅವನಿಗೆ ಹುಷಾರಿಲ್ಲ ಅಂದ್ಬಿಟ್ಟು ತಲೆ ಕೂಡ ಸ್ನಾನ ಮಾಡಿಸಿರ್ಲಿಲ್ಲ. ನಾಳೆ ಮಾಡಿಸೋಣ ಅಂದ್ಕೊಂಡಿದ್ವಿ, ಬಟ್ ಅಷ್ಟರಲ್ಲಿ photoshoot ಐಡಿಯಾ ಬಂತಲ್ಲ, ಸೊ ಹಾಗೆ ಮಲಗಿಸ್ತಾ ಇದ್ದೀನಿ. ನೋಡೋಣ ಏನು ಕಿತಾಪತಿ ಮಾಡ್ತಾನೆ ಅಂತ ನೋಡಿ. ಅವನಿಗೆ ಮೋಡದ ಮೇಲೆಲ್ಲ ಕಣ್ಣು ಬೀಳಬಾರ್ದು ಅಂದ್ಬಿಟ್ಟು ಅಟು ಥರ ಕೊಟ್ಟು ಮೈಂಡ್ ಡೈವರ್ಟ್ ಮಾಡೋಣ ಅಂದ್ಕೊಂಡೆ. ಬಟ್ ಕಳ್ಳ ನೋಡ್ಕೊಂಬಿಟ್ಟ. ಒಂದು ಫೋಟೋಗೂ ಬಂದಿಲ್ಲ, ಬಟ್ ಆದರೂ ಬೇರೆ ಫೋಟೋಸು ಕ್ಯೂಟಾಗಿ ಬಂತು. ನೋಡಿ ಫೈನಲ್ ಔಟ್ಪುಟ್ ಹೆಂಗೆ ಬಂದಿದೆ ಅಂತ, ಮತ್ತು ಎಷ್ಟು ತರಲೆ ಮಾಡ್ತಾನೆ ಅಂತ ನೋಡ್ತಾ ಬನ್ನಿ ವಿಡಿಯೋದಲ್ಲಿ.
ಹಾಳು ಮಾಡಬೇಡಮ್ಮ ಚಿನ್ನಮ್ಮ, ಅಮ್ಮ ಬಂಗಾರಿ. ನೀ ಅಮ್ಮ ಇಲ್ಲಿ ಕ್ಲಾಪ್ ಕ್ಲಾಪ್ ಕ್ಲಾಪ್.
Clap clap clap. Hi Nimmu, hi Nimmu. Clap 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 clap. ಈ ಬಂಗಾರಿ.
ಹೋಯ್ತು ಹೋಯ್ತು ಹೋಯ್ತು.
ನೋಡಿ ನೋಡಿ, ನಾನು ಹೇಳಿಲ್ವಾ, ನನ್ನ ಮಗನ ಬುದ್ಧಿ ನನಗೆ ಗೊತ್ತಿಲ್ವಾ ಹೇಳಿ? ಹೇಳ್ದೆ ತಾನೇ ಒಂದು ನಿಮಿಷನೂ ಅವ್ನು ಸುಮ್ಮನಿರಲ್ಲ ಅಂತ. ಸೊ ನೋಡಿದ್ರಾ ನಾನು ಅವನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಇದರಲ್ಲೇ ಅರ್ಥ ಆಗುತ್ತೆ. ನೋಡಿ, ಒಂದು ನಿಮಿಷನೂ ಅವ್ನು ಸುಮ್ಮನೆ ಇದ್ದಿಲ್ಲ. ಅಷ್ಟು ಕಷ್ಟಪಟ್ಟು ಮಾಡಿದ್ರು ಹಿಂಗೆಲ್ಲ ಕೆದ್ರಾಕ್ಬಿಟ್ಟ. ಬಟ್ ಓಕೆ, ಇದರಲ್ಲೂ ಒಂಥರ ಖುಷಿ ಇತ್ತು. ನಿಜ ನಾವು ಹೇಳ್ಕೊಟ್ಟು ಅವ್ನು ಸುಮ್ಮನೆ ಹಂಗೆ ಮಲಗಿದ್ರು ಕೂಡ ಆ ಫೋಟೋಸು ಅಷ್ಟು ಚೆನ್ನಾಗಿ ಬರ್ತಾ ಇರಲಿಲ್ಲ. ಅವನು ಈ ಥರ ನ್ಯಾಚುರಲ್ ಆಗಿ ಇದ್ದಿದ್ದೇ ಆ ಫೋಟೋಸ್ಗೆ ಒಂದು ಲುಕ್ ಬಂತು. ನಾನು ಫೋಟೋಸ್ನ ಇನ್ಸ್ಟಾದಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಅಲ್ಲೂ ಹೋಗಿ ಒಂದು ID follow ಮಾಡಿ ಸಪೋರ್ಟ್ ಮಾಡಿ ನನಗೆ. ಸೊ ನೋಡಿ ಎಷ್ಟು ಕಿತಾಪತಿ ಮಾಡಿದ್ದಾನೆ, ಎಷ್ಟು ಹಾಳು ಮಾಡ್ದ ಅಂತ ನೀವು ನೋಡಿ. ಅದು ಭಯ ಇತ್ತು ಅಕ್ಕಿಯನ್ನೇ ಎತ್ತಿ ಬಾಯಿಗೆ ಹಾಕೋಬಿಡ್ತಾನೋ ಅಂತ. ಸೊ ಅದ್ರ ಮೇಲೆ ನಾನು ಒಂದು 30 ಸೆಕೆಂಡು ಬಿಟ್ಟಿಲ್ಲ ಅವನ್ನ, ಒಂದು 4-5 ಫೋಟೋಸ್ ಹೊಡ್ಕೊಂಡು ಅವನ್ನ ಎತ್ಕೊಬಿಟ್ಟೆ. ಸೊ ನೋಡಿ, <laughs> ನೋಡ್ತಾ ಇದ್ದೀರಲ್ಲ, ಮೊದಲು ಹೆಂಗಿತ್ತು ಇವಾಗ ಹೆಂಗಿದೆ. ಸೊ ಮಕ್ಕಳು ದೊಡ್ಡವ್ರು ಆಗ್ತಾ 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 ಇದು ಕಾಮನ್. I hope ಈ ವಿಡಿಯೋನ ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಸೊ ನೋಡಿ, ಫೋಟೋಸು ಈ ಥರ ಬಂದಿದೆ. ಇದೆಲ್ಲ ನಾರ್ಮಲ್ ಫೋಟೋಸು, ಎಡಿಟ್ ಮಾಡದೇ ಇರೋದು. ನೋಡಿ, ಮುಂಚೆ ಫೋಟೋಸ್ಗೂ ಎಡಿಟ್ ಮಾಡಾದ್ಮೇಲೂ ಎಷ್ಟು ಡಿಫ್ರೆನ್ಸ್ ಇದೆ ಮತ್ತು ಎಷ್ಟು ಚೆನ್ನಾಗಿ ಬಂದಿದೆ ಔಟ್ಪುಟ್ ಅಂತ. ಸೊ ಇದು ನಿಮಗೆ ಹೆಲ್ಪ್ ಆಗ್ಬೋದು ಅಂತ ನಾನು ಇದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಹೇಳಿದ್ನಲ್ಲ, Trishul_keerthi ಅಂತ ಈ ಒಂದು ಇನ್ಸ್ಟಾಗ್ರಾಮ್ ID ಇದೆ, Sushkeerthi ಅಂತ ನಂದು ಇನ್ಸ್ಟಾಗ್ರಾಮ್ ID ಇದೆ. ಸೊ ಅಲ್ಲೋಗಿ ನಮ್ಮನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅಲ್ಲೂ ಕೂಡ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಮತ್ತು ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾವ ಫೋಟೋ ಇಷ್ಟ ಆಯಿತು ಅಂತ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.